ಕೃಷಿಕ ಬಾಂಧವರಿಗೆಲ್ಲ ನಮಸ್ಕಾರಗಳು. ಇಂದಿನ ಗೇರು ಮರದ ಗಾನ ನಮ್ಮ ನಡೆ ಗೇರುವಿನೆಡೆ ಸರಣಿಯ ಹತ್ತನೇ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಗೇರು ಸಂಶೋಧನಾ ನಿರ್ದೇಶನಾಲಯ ಪುತ್ತೂರು ಇದರ ಕೀಟಶಾಸ್ತ್ರ ವಿಭಾಗದ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ವನಿತಾ ಕೆ ಇವರೊಂದಿಗೆ ಗೇರು ಕೃಷಿಯಲ್ಲಿ ನೈಸರ್ಗಿಕ ಶತ್ರುಗಳ ಮಹತ್ವ ಈ ವಿಚಾರವಾಗಿ ಸಂದರ್ಶನವನ್ನು ಕೇಳೋಣ.
ಇವತ್ತು ಪುತ್ತೂರಿನ ಗೇರು ಸಂಶೋಧನಾ ಕೇಂದ್ರದ ಕೀಟಶಾಸ್ತ್ರ ವಿಭಾಗದ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ಕೆ ವನಿತಾ ಅವರು ನಮ್ಮ ಜೊತೆ ಇದ್ದಾರೆ. ಗೇರು ಕೃಷಿಯಲ್ಲಿ ನೈಸರ್ಗಿಕ ಶತ್ರುಗಳ ಮಹತ್ವ ಎಂಬ ವಿಚಾರವಾಗಿ ನಮ್ಮ ಜೊತೆ ಮಾತನಾಡಲಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ.
ನಮಸ್ತೆ ಮೇಡಮ್.
ಗೇರು ಕೃಷಿ ಅಮೂಲ್ಯವಾದುದು ಹೌದು, ಆದರೆ ಕೀಟಬಾಧೆಯು ಅತಿಯಾದ ಸಮಸ್ಯೆಯಾಗಿದೆ ಈಗ. ಈ ಸಮಸ್ಯೆಯ ಗಂಭೀರತೆಯ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೇಳ್ತೇನೆ. ಗೇರು ಬೆಳೆಯಲ್ಲಿ ಭಾರತದಲ್ಲಿ ನೂರು ಎಂಬತ್ತಕ್ಕಿಂತಲೂ ಹೆಚ್ಚು ಇನ್ಸೆಕ್ಟ್ಸು ಹಾನಿ ಮಾಡ್ತವೆ. ಇವುಗಳಲ್ಲಿ ಹೆಚ್ಚು ಹಾನಿ ಮಾಡೋದು ಎರಡು ಕೆಲ ಎರಡು ಕೀಟಗಳು ಮಾತ್ರ. ಒಂದು ಚಾಯ್ ಸೊಳ್ಳೆ ಅನ್ನುವ ಟೀ ಮಸ್ಕಿಟೋ ಬಗ್, ಇನ್ನೊಂದು cashew stem and root borer, ಅಂದರೆ ಗೇರುನ ಬೇರು ಮತ್ತು ಕಾಂಡ ಕೊರಕ ಹುಳ. ಇವುಗಳನ್ನು ಸಮಯಕ್ಕೆ ಕಂಟ್ರೋಲ್ ಮಾಡದಿದ್ದರೆ ದೊಡ್ಡ ಹಾನಿಯಾಗುವಂತೆ ಸಾಧ್ಯವಿದೆ. ಗೇರು ಅಲ್ಲಿ ಹೊಸ ಚಿಗುರು, ಹೂ ಬಿಡುವ ಹಾಗೂ ಹಣ್ಣು ಬರುವ ಸಮಯದಲ್ಲಿ ಗೇರು ಗಿಡಗಳದ ಈ ಕೀಟಗಳ ಸ್ಥಿತಿಯ ಸಮೀಕ್ಷೆ ಮಾಡುವುದು ಮತ್ತು ಸಮರ್ಪಕ ಮೇಲ್ವಿಚಾರಣೆ ಮಾಡುವುದು ಅಗತ್ಯವಾಗಿದೆ. ಸಮಯಕ್ಕೆ ಸರಿಯಾದ ನಿಯಂತ್ರಣ ಕ್ರಮಗಳು ತೆಗೆದುಕೊಳ್ಳುವ ಮೂಲಕ ಹೆಚ್ಚು ಇನ್ಸೆಕ್ಟಿಸೈಡ್ಸ್ ಸ್ಪ್ರೇ ಮಾಡುವುದನ್ನು ತಪ್ಪಿಸಬಹುದು. ಅಂದರೆ ಬ್ಲ್ಯಾಂಕೆಟ್ ಸ್ಪ್ರೇಸ್ ಅಂತ ಹೇಳ್ತೇವೆ. ಯಾವಾಗಲೂ ಸ್ಪ್ರೇ ಮಾಡಬೇಕಂತ ಇರೋದಿಲ್ಲ.
ಅಗತ್ಯವಿದ್ದಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳ್ತೀರಾ?
Yes, correct.
ಕೀಟಬಾಧೆಗಳ ಬಗ್ಗೆ ಹೇಳುವುದಾದರೆ ರಾಸಾಯನಿಕ ಕೀಟನಾಶಕಗಳು ಮಾತ್ರವೇ ಇವುಗಳನ್ನು ಹತೋಟಿಯಲ್ಲಿಡಲು ಇರುವ ಮಾರ್ಗವಾ ಹೇಗೆ? ಇದಕ್ಕೆ ಪರ್ಯಾಯವಾಗಿ ನೈಸರ್ಗಿಕ ಶತ್ರುಗಳ ಮೂಲಕ ಏನಾದರೂ ಮಾಡಬಹುದಾ?
ಆ್ಯಕ್ಚುಲಿ ಅವಶ್ಯಕವಿಲ್ಲ ಅಂತ ಹೇಳಬಹುದು. ಅಂದರೆ ರೈತರು ಯಾವಾಗಲೂ ರಾಸಾಯನಿಕ ಸ್ಪ್ರೇಗಳ ಮೇಲೆ ಡಿಪೆಂಡ್ ಆಗಬೇಕಾಗಿಲ್ಲ. ಕೀಟ ನಿಯಂತ್ರಣಕ್ಕೆ ಹಲವಾರು ಪರ್ಯಾಯ ವಿಧಾನಗಳು ಇವೆ. ಅಂದರೆ ಫಾರ್ ಎಕ್ಸಾಂಪಲ್ ಜೈವಿಕ ನಿಯಂತ್ರಣ, ಅಂದರೆ ಬಯಾಲಜಿಕಲ್ ಕಂಟ್ರೋಲ್. ಕೀಟಗಳು ಯಾವುದೇ ಪರಿಸರ ವ್ಯವಸ್ಥೆಯಲ್ಲಿ, ಅಂದರೆ ಇನ್ ಎನಿ ಇಕೋಸಿಸ್ಟಮು ಇನ್ಸೆಕ್ಟ್ಸು ಇಂಪಾರ್ಟೆಂಟ್ ಆಗಿದ್ದಾವೆ. They are very important. ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನಂದರೆ, ಎಲ್ಲ ಕೀಟಗಳು ಹಾನಿಕಾರಕ ಅಲ್ಲ. ಅಂದರೆ ಇನ್ಸೆಕ್ಟ್ಸ್ ಅಂದರೆ ಎಲ್ಲ ಹಾನಿಕಾರಕ ಇರೋದಿಲ್ಲ. ನೈಸರ್ಗಿಕ ಶತ್ರುಗಳು ಕೂಡ ಇದ್ದಾವೆ. ಅಂದರೆ ಪರಭಕ್ಷ ಕೀಟಗಳು, ಅವನ ನ್ಯಾಚುರಲ್ ಎನಿಮೀಸ್ ಅಂತ ಹೇಳ್ತೇವೆ. They are beneficial, ಅಂದರೆ ಅವು ಯೂಸ್ಫುಲ್ ಇನ್ಸೆಕ್ಟ್ಸು. ಅವು ಬೇರೆ ಕೀಟಗಳ ಮೇಲೆ ಡ್ಯಾಮೇಜ್ ಮಾಡಿ ಅವನ್ನ ಸಾಯಿಸ್ತವೆ. ಸೊ ಈ ಹಲವಾರು ಹಾನಿಕಾರಕ ಕೀಟಗಳನ್ನು ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನೈಸರ್ಗಿಕ ಶತ್ರುಗಳಲ್ಲಿ ಡಿಫ್ರೆಂಟ್ ಟೈಪ್ಸ್ ಇವೆ. ಒಂದು ಪರಾವಲಂಬಿ ಕೀಟಗಳು, ಅಂದರೆ ಪ್ಯಾರಸೈಟಾಯ್ಡ್ಸು. ಇವು ಕೀಟಗಳ ಮೇಲೆ ಅಲ್ಲದ ಒಳಗೆ ಬೆಳೆಯುವ ಕೀಟ. ಇನ್ನೊಂದು ಪರತಂತ್ರ ಕೀಟಗಳು, ಅಂದರೆ ಪ್ಯಾರಸಿಟಿಕ್ ಇನ್ಸೆಕ್ಟ್ಸ್ ಅಂತ ಹೇಳುವುದು. ಒಂದೊಂದು ಬೇಟೆಗಾರ ಕೀಟಗಳು, ಅಂದರೆ ಪ್ರಿಡೇಟರಿ ಇನ್ಸೆಕ್ಟ್ಸು. ಇವು ಪರಭಕ್ಷ ಕೀಟಗಳು. ಇವು ಕೀಟಗಳನ್ನು ಸಾಯಿಸಿ ತಿನ್ನುವ ಕೀಟಗಳು. ಕೆಲವು ರೋಗಕಾರಕ ಶಿಲೀಂಧ್ರಗಳು ಕೂಡ ಇದ್ದಾವೆ, ಅಂದರೆ ಎಂಟಮೋಪ್ಯಾಥೋಜೆನಿಕ್ ಫಂಗೈ ಅಂತ ಹೇಳ್ತವೆ. ಇವು ಕೀಟಗಳನ್ನು ಸಾಯಿಸುವ ಶಕ್ತಿ ಹೊಂದಿರ್ತವೆ. ಉದಾಹರಣೆಗೆ ಮೆಟರೈಸಿಯಂ, ಬಿವೇರಿಯಾ, ವೆಟಿಸಿಲಿಯಂ, ಲೆಕಾನಿಸಿಲಿಯಂ ಅಂತ ಪ್ರಭೇದಗಳು ಇದ್ದಾವೆ. ಈ ಥರ ನೈಸರ್ಗಿಕ ಶತ್ರುಗಳು ಇರುವುದರಿಂದ ಸಣ್ಣ ಕೀಟಗಳು, ಅಂದರೆ ಮೈನರ್ ಪೆಸ್ಟ್, ಅವು ಅಷ್ಟು ಡ್ಯಾಮೇಜ್ ಮಾಡೋದಿಲ್ಲ, ಹಾನಿ ಮಾಡುವುದಿಲ್ಲ. ಆ ಕೀಟಗಳನ್ನು ಸಂಖ್ಯೆ ಜಾಸ್ತಿ ಆಗೋದಿಲ್ಲ, ಸುಲಭವಾಗಿ ಕಂಟ್ರೋಲ್ ಆಗುತ್ತೆ. ಈ ನೈಸರ್ಗಿಕ ಶತ್ರುಗಳನ್ನು ನಾವು ರಕ್ಷಿಸಬೇಕಾಗತ್ತೆ. ಹಾಗೆ ಗೇರು ತೋಟದಲ್ಲಿ ಕೀಟನಾಶಕವನ್ನು ಅವಶ್ಯಕತೆ ಇರುವಾಗ ಮಾತ್ರ ಉಪಯೋಗಿಸಬೇಕಾಗತ್ತೆ. ಅಲ್ಲದ್ರೆ ಅಂದರೆ ಯೂಸ್ಫುಲ್ ಇನ್ಸೆಕ್ಟ್ಸ್, ಈ ಕೀಟಗಳು ಕೂಡ ಸಾಯುತ್ತವೆ.
ಅಂದ್ರೆ ರಾಸಾಯನಿಕಗಳನ್ನು ನಾವು ಬಳಸುವುದರಿಂದ ನಮಗೆ ಉಪಕಾರ ಮಾಡುವಂತಹ ಈ ರೀತಿಯ ಕೀಟಗಳು ಸಾಯ್ತವೆ ಅಂತ. ಮೇಡಮ್, ಈಗ ಕೀಟಗಳ ಬಗ್ಗೆ ಮಾತನಾಡುವುದಾದರೆ ರಾಸಾಯನಿಕ ಕೀಟನಾಶಕಗಳನ್ನು ಬಳಸದೆ ಇವುಗಳನ್ನು ಹತೋಟಿಯಲ್ಲಿ ಇಡಬಹುದು ಅಂದ್ರೆ ಇದಕ್ಕೊಂದು ಉದಾಹರಣೆ ಕೊಟ್ಟು ಹೇಳ್ಬಹುದಾ?
ಹೌದು, ಟೀ ಮಸ್ಕಿಟೋ ಬಗ್ ಅಥವಾ ಚಾ ಸೊಳ್ಳೆಯನ್ನು ಹಲವಾರು ಪರಭಕ್ಷ ಕೀಟಗಳು ಅಟ್ಯಾಕ್ ಮಾಡುತ್ತವೆ. ಈಗ ಟೀ ಮಸ್ಕಿಟೋ ಬಗ್ ಅಂದರೆ ಚಾ ಸೊಳ್ಳೆ ಮೊಟ್ಟೆಗಳ ಮೇಲೆ ಪ್ಯಾರಾಸಿಟಿಸಮ್ ಮಾಡುತ್ತಿರುವ ಐದು ತರಹದ ಪರಪೋಷಿತ ಕೀಟಗಳು ಇವೆ. For example Telenomus cuspis, Erythmelus helopeltidis, Chaetostricha species ಮತ್ತು ಇನ್ನೊಂದು ಉಫನ್ ಸ್ಪೀಸೀಸು, ಗೊನಾಟೋಸರಸ್ ಸ್ಪೀಸೀಸು. ಈ ಕೀಟಗಳು ಚಾಸೊಳ್ಳೆಯ ಮೊಟ್ಟೆಗಳ ಮೇಲೆ ಪ್ಯಾರಾಸಿಟಿಸಮ್ ಮಾಡಿ ಅದರಿಂದ ಚಾಸೊಳ್ಳೆಯ ಮರಿಗಳು ಬರದ ಹಾಗೆ ಮಾಡುತ್ತವೆ, ಅಂದರೆ ಅವನ ತಡೆ ಹಿಡಿತವೆ. ಹಾಗೆ ಟಿ ಎಂಬ ಮರಿಗಳ ಮೇಲೆ ಲಿಯೋಫ್ರಾನ್ ಸ್ಪೀಸೀಸ್ ಅನ್ನುವ ವ್ಯಾಸ್ಪ್ಗಳು ಕೂಡ ಬರುತ್ತೆ. And one more species Leptus. ಇವೆಲ್ಲ ಪ್ಯಾರಾಸಿಟಿಕ್ ಮೈಟ್ಸ್ ಕೂಡ ಬರ್ತವೆ. ಇವೆಲ್ಲ ಟಿ ಎಂ ಬಿಯನ್ನು, ಚಾಸೊಳ್ಳೆಯನ್ನು ಪ್ಯಾರಾಸಿಟಿಸ್ ಮಾಡಿ ಸಾಯಿಸುತ್ತವೆ.
ಆದರೆ ಈ ಪರಾವಲಂಬಿ ಕೀಟಗಳು ಸಹಜವಾಗಿ ಜಾಸ್ತಿ ಇರೋದಿಲ್ಲ. ಅಂದರೆ ಕ್ಯಾಶ್ಯೂ ಪ್ಲಾಂಟೇಶನ್ಸ್ನಲ್ಲಿ ಇವು ಜಾಸ್ತಿ ಇರೋದಿಲ್ಲ ಮತ್ತು ಪ್ರಯೋಗಾಲಯದಲ್ಲಿ ಕೂಡ ಇವುಗಳನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದರೂ ಕೂಡ ಅದು ತುಂಬ ಕಷ್ಟ ಆಗುತ್ತೆ. ಅದು ಯಾಕೆಂದರೆ ಈ ಪರಭಕ್ಷ ಕೀಟಗಳು ಬೆಳಿಬೇಕಾದ್ರೆ ಅವುಗೆ ಚಾಸೊಳ್ಳೆ ಮೊಟ್ಟೆಯನ್ನೇ ನಾವು ಕೊಡಬೇಕಾಗತ್ತೆ. ಲ್ಯಾಬಲ್ಲಿ ಈ ಚಾಸೊಳ್ಳೆಯನ್ನು ಜಾಸ್ತಿ ಮಾಡಲಿಕ್ಕೆ ಗೇರುನ ಚಿಗುರನ್ನ ಇಟ್ಟು ನಾವು ಮಾಡ್ತಿದ್ದೇವೆ. ಹಾಗೆ ಈ ಜಾಸ್ತಿ ಮಾಡಿ ಆ ಮೊಟ್ಟೆಯನ್ನು ಕೊಟ್ಟು ಈ ಬೇರೆ ಪ್ಯಾರಾಸೈಟೈಡ್ಸ್ ಇದಾವಲ್ಲ, ಈಗ ಭತ್ತದಲ್ಲಿ ಟ್ರೈಕೋಗ್ರಾಮ ಅಂತ ಬಿಡ್ತಾರೆ ಮತ್ತು ಕಬ್ಬಿನಲ್ಲಿ ಕೂಡ ಟ್ರೈಕೋಗ್ರಾಮ ಪ್ಯಾರಾಸೈಟೈಡ್ ಬಿಡ್ತಾರೆ. ಅವು ಕಾಸೆರ ರೈಸ್ ಮಾತನ್ನು ಕಾರ್ಸರ ಎಗ್ಸ್ ಮೇಲೆ ಬೆಳೆಸಬಹುದು. ಆದರೆ ಈ ಚಾಸೊಳ್ಳೆಯ ಪರಭಕ್ಷ ಕೀಟಗಳನ್ನು ಚಾಸೊಳ್ಳೆ ಮೊಟ್ಟೆ ಮೇಲೇ ಬೆಳೆಸಬೇಕಾಗತ್ತೆ. ಅಲ್ಲಿ ಒಂದು ನಮಗೆ ಕಷ್ಟ ಆಗುತ್ತೆ. ಹೌದು. ಪರಭಕ್ಷಿ ಕೀಟಗಳು ಹೇಳಬೇಕಂದ್ರೆ ಕೆಂಪು ಇರುವೆ ಅಂದರೆ ಇಲ್ಲಿ ಉರಿಗಳಂತ ಹೇಳ್ತಾರೆ, ಅವು ಜೇಡಗಳು, ಪ್ರೇಯಿಂಗ್ ಮ್ಯಾಂಟಿಡ್ಸು ಮತ್ತು ರೆಡಿವಿಟ್ ಬಗ್ಸು. ಇವು ಟಿ ಎಂ ಬಿ ಮಾತ್ರ ಅಲ್ಲ, ಹಲವಾರು ಹಾನಿಕಾರಕ ಕೀಟಗಳನ್ನು ತಿನ್ನುತ್ತವೆ. ವಿಶೇಷವಾಗಿ ಇನ್ಸೆಕ್ಟಿಸೈಡ್ಸ್ ಅಂದರೆ ರಾಸಾಯನಿಕ ಸ್ಪ್ರೇ ಮಾಡದ ಕ್ಷೇತ್ರದಲ್ಲಿ ಈ ಪರಭಕ್ಷ ಕೀಟಗಳು ಹೆಚ್ಚು ಕಾರ್ಯನಿರ್ವಹಣೆ ಮಾಡುತ್ತವೆ. ಅದಕ್ಕೆ ಪ್ಲಾಂಟೇಶನಲ್ಲಿ ನಾವು ಏನು ಮಾಡಬೇಕಂದ್ರೆ ಕೆಮಿಕಲ್ಸನ್ನು ಅವಶ್ಯಕತೆ ಇರುವಾಗ ಮಾತ್ರ ಸ್ಪ್ರೇ ಮಾಡಬೇಕಾಗತ್ತೆ. ಕೆಂಪು ಇರುವೆಗಳು ಗೇರು ಮರಗಳಲ್ಲಿ ಜಾಸ್ತಿ ಅಂದರೆ ಸಾಮಾನ್ಯವಾಗಿ ನಾವು ಕಾಣಬಹುದು. ಆ ಮರಗಳಲ್ಲಿ ಕೀಟ ಉಪಾಧೆಯನ್ನು ಕಡಿಮೆ ಇರ್ತದೆ. ಆಸ್ಟ್ರೇಲಿಯಾ ಮತ್ತು ವಿಯೆಟ್ನಾಮನ್ನ ತೋಟಗಳಲ್ಲಿ ಈ ಕೆಂಪು ಇರುವೆಗಳನ್ನು ಜಾಸ್ತಿ ಪ್ರಯೋಗ ಮಾಡುತ್ತಾರೆ. ಅದಕ್ಕೆ ಜೊತೆಗೆ ಬಿವೇರಿಯಾ ಬೆಸಿಯಾನ ಅಂದರೆ ಎಂಟಮೋಪ್ಯಾಥೋಜೆನಿಕ್ ಫಂಗೈ ಅಂದರೆ ಶಿಲೀಂಧ್ರಗಳು, ಇವು ಕೂಡ ಅದರಲ್ಲಿ ಕೆಲವು ವಿಶೇಷ ಸ್ಟ್ರೈನ್ಸ್ ಇದೆ. ಟಿ ಎಂ ಬಿಗೆ ಬೇಕಾದ ಸ್ಟ್ರೈನನ್ನು ನಾವು ಯೂಸ್ ಮಾಡುವಾಗ ಈ ಟಿ ಎಂ ಚಾಸೋಲೆ ನಾವು ಕಂಟ್ರೋಲ್ ಮಾಡಬಹುದು. ಆದರೆ ಈ ಶಿಲೀಂಧ್ರ ವಿರುಲೆನ್ಸ್ ಇರಬೇಕಂದ್ರೆ ಆ ಜಾಗದ ಉಷ್ಣತೆ ಮತ್ತು ಹ್ಯುಮಿಡಿಟಿ ಇವೆಲ್ಲ ಡಿಪೆಂಡ್ ಆಗಿರುತ್ತೆ. ಆದರೆ ಈ ಶಿಲೀಂಧ್ರದ ವಿರುಲೆನ್ಸ್ ಇರಬೇಕಂದ್ರೆ ಆ ಜಾಗದ ಉಷ್ಣತೆ ಮತ್ತು ಹ್ಯುಮಿಡಿಟಿ ಸರಿಯಾಗಿರಬೇಕು. ಟಿ ಎಂ ಬಿ ಕೀಟಗಳ ಸಂಖ್ಯೆ ಜಾಸ್ತಿ ಇದ್ದರೆ ಮತ್ತು ಹಾನಿ ಐದಿಂದ ಹತ್ತು ಶೇಕಡ ಇದ್ದರೆ ನಾವು ಇಮಿಡಿಯೇಟಾಗಿ ಸ್ಪ್ರೇ ಮಾಡೋದು ಅವಶ್ಯಕತೆವಾಗಿದೆ. ಇನ್ಸೆಕ್ಟಿಸೈಡ್ಸನ್ನು ಆ ಟೈಮಲ್ಲಿ ಸ್ಪ್ರೇ ಮಾಡಿಸಬೇಕಾಗತ್ತೆ, ಕೂಡಲೇ ಮಾಡಬೇಕಾಗತ್ತೆ.
ಆ ಕೂಡಲೇ ಮಾಡಬೇಕಾಗ್ತದಲ್ಲ ಮೇಡಮ್. ಆರಂಭದಲ್ಲಿ ನೀವು ಕ್ಯಾಶ್ಯೂ ಸ್ಟೆಮ್ ಹಾಗೂ ರೂಟ್ ಬೋರರ್ ಎಂಬ ಗಂಭೀರ ಕೀಟಗಳ ಬಗ್ಗೆ ಹೇಳಿದ್ರಿ. ಇದರ ಹತೋಟಿಯ ಬಗ್ಗೆ, ನೈಸರ್ಗಿಕ ಶತ್ರುಗಳು ಯಾವ ರೀತಿ ಇದನ್ನು ಹತೋಟಿಯಲ್ಲಿ ಇಡ್ತವೆ ಎಂಬುದರ ಬಗ್ಗೆ ತಿಳಿಸಿಕೊಡ್ತೀರಾ?
ಹೇಳ್ತೇನೆ. ಗೇರುವಲ್ಲಿ ಕಾಂಟಕೊರಕ ಹುಳ, ಬೇರು ಮತ್ತು ಕಾಂಟಕೊರಕ ಹುಳ ಅಂತ ಒಂದಿದೆ. ಅಂದರೆ ಸಿ ಎಸ್ ಆರ್ ಬಿ ಅಂತ ಕಾಮನ್ ಆಗಿ ಹೇಳೋದು. ಇದು ಒಂದು ಇಂಪಾರ್ಟೆಂಟ್ ಇನ್ಸೆಕ್ಟ್. ಯಾಕೆ ಅಂದರೆ ಇದು ಪೂರ್ಣವಾಗಿ ಮರಗಳನ್ನೇ ಸಾಯಿಸಬಹುದು. ಈ ಕೀಟದ ಮರಿಗಳು ಸ್ಟೆಮ್ ಅಥವಾ ಬೇರು ಒಳಗೆ ತೊಗಟೆ ಅಡಿಯಲ್ಲಿ ಇರುತ್ತದೆ. ಹಾಗಾಗಿ ನಮಗೆ ಸುಲಭವಾಗಿ ಅದನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ, ಅದು ಕಷ್ಟ ಆಗುತ್ತೆ. ಗಿಡದಲ್ಲಿ ಇರುವ ಈ ಮರಿಗಳನ್ನು ಕಂಡುಹಿಡಿದು ಅಂದರೆ ಸಾಯಿಸಬೇಕು. This is very important. ಹೀಗೆ ಮಾಡಿದರೆ ಮಾತ್ರ ಆ ಗಿಡವನ್ನು ನಾವು ಸೇವ್ ಮಾಡಬಹುದು.
ಜೈವಿಕ ನಿಯಂತ್ರಣದಲ್ಲಿ ಹೇಳಬೇಕಾದ್ರೆ ಎಂಟಮೋಪ್ಯಾಥೋಜೆನಿಕ್ ಫಂಗೈ ಅಂದರೆ ಶಿಲೀಂಧ್ರಗಳಿದ್ದಾವೆ, ಬಿವೇರಿಯಾ ಬೆಸಿಯಾನ ಮತ್ತು ಮೆಟಾರೈಸಿಯಂ ಅನಿಸೋಪ್ಲಿಗೆ, ಇವುಗಳನ್ನು ನಾವು ಯೂಸ್ ಮಾಡಬಹುದು. ಈ ಪ್ಯಾಥೋಜನ್ಸ್ ಏನು ಮಾಡ್ತದಂದ್ರೆ ಸಿ ಎಸ್ ಆರ್ ಬಿಲ ಮರಿಗಳಲ್ಲಿ ಕೂಡ ರೋಗವನ್ನು ಉತ್ಪಾದಿಸುತ್ತವೆ.
ಮೇಡಮ್, ಈಗ ನೀವು ಹೇಳಿದ್ರಲ್ಲ, ಇದನ್ನು ನಾವು ಯಾವ ರೀತಿ ಹೆಚ್ಚು ಮಾಡ್ಬೋದು, ಇದರ ಪ್ರಮಾಣವನ್ನು ನಾವು ಯಾವ ರೀತಿ ಹೆಚ್ಚಿಸಬಹುದು?
ಈ ಶಿಲೀಂಧ್ರದ ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕಂದ್ರೆ ಆರ್ಗಾನಿಕ್ ದ್ರವ್ಯಗಳ ಜೊತೆ, ಅಂದರೆ ಉದಾಹರಣೆಗೆ ಗೊಬ್ಬರ, ಸಗಣಿ ಗೊಬ್ಬರ, ಬೇವಿನ ಹಿಂಡಿ ಮತ್ತು ಕಾಜು ಹಣ್ಣು, ಇದು ಯಾವ್ದಾರ ಒಂದು ಜೊತೆಗೆ ಮಿಕ್ಸ್ ಮಾಡಿ ಮಣ್ಣಿನಲ್ಲಿ ಹಾಕಿಸುವಾಗ ಅದು ಸ್ಪೋರ್ ಲೋಡು ಹೆಚ್ಚಾಗುತ್ತೆ.
ಇಂತಹ ನೈಸರ್ಗಿಕ ಶತ್ರುಗಳು ಬೇರೆ ಸಹ ಇವೆಯಾ ಮೇಡಮ್? ಅವುಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು, ಎಂಟಮೋಪ್ಯಾಥೋಜೆನಿಕ್ ನೆಮಟೋಡ್ಸ್ ಅಂದರೆ ಸೂತ್ರ ಕ್ರಿಮಿಗಳಂತ ಹೇಳ್ತಾರೆ. ಅವು ಕೂಡ ನೈಸರ್ಗಿಕ ಶತ್ರುಗಳೇ. ಇವು ನೋಡೋದಕ್ಕೆ ದಾರದ ಥರ ರೀತಿಯಲ್ಲಿ ಇರುತ್ತೆ. ಅದರಲ್ಲಿ ಎರಡು ಪ್ರಭೇದಗಳು ಉಂಟು, ಸ್ಟೈನರ್ನಿಮಾ ಮತ್ತು ಹೆಟ್ರೋರಾಬ್ಡೈಟಿಸ್. ಈ ನೆಮಟೋಡ್ಸ್ಗಳು ಸಿ ಎಸ್ ಆರ್ ಬಿ ಗ್ರಬ್ಬನ ಸಾವಿಗೆ ಕಾರಣವಾಗಿ ಕಾಣಿಸ್ತವೆ. ಇವುಗಳ ಎವಾಲ್ವೇಟ್ ಮಾಡಬೇಕಾಗತ್ತೆ. ಅಂದರೆ ಅದನ್ನು ಹೇಗೆ ಫೀಲ್ಡಲ್ಲಿ ಅಪ್ಲೈ ಮಾಡೋದು, ಯಾವ ಜಾಗದಲ್ಲಿ ಹಾಕಬೇಕು. ಯಾಕಂದರೆ ಗೇರುವಲ್ಲಿ ಕಾಂಟಕೊರಕ ಹುಳ ಬೇರಲ್ಲಿ ಇರಬಹುದು, ಅಲ್ಲದ್ರೆ ಸ್ಟೆಮ್ಮಲ್ಲಿ ಎಲ್ಲಿ ಬೇಕಾದ್ರೂ ಇರಬಹುದು. ಸೊ ಅದೇ ಹುಳ ಇರೋ ಜಾಗಕ್ಕೆ ನಾವು ಈ ನೆಮಟೋಡ್ಸ್ಗಳನ್ನು ಹಾಕಬೇಕಾಗತ್ತೆ. ಇನ್ನೊಂದು ಮುಖ್ಯವಾದ ವಿಷಯ, ಇದರಲ್ಲಿ ಕೀಟವನ್ನು ಅಂದರೆ ಹುಳವನ್ನು ಮರಿಯನ್ನು ತೆಗೆದ ಮೇಲೆ ಆ ಮರಗಳಲ್ಲಿ ಪುನಃ ಕೀಟ ಬರೋದಾದರೆ ಅದು ತಡೆಯಲಿಕ್ಕೆ ನಾವು ಈ ಸೂತ್ರಕ್ರಿಮಿಯನ್ನು ಉಪಯೋಗಿಸಬಹುದು, ಅಲ್ಲದ್ರೆ ಕೀಟನಾಶಕವನ್ನು ಲೇಪಿಸ ಮಾಡಬಹುದು.
ನಾವು ಈಗ ಒಂದೆರಡು ಕೀಟಗಳ ಬಗ್ಗೆ ಮಾತಾಡಿದ್ವಿ. ಹಾಗಿದ್ದರೆ ಉಳಿದ ಕೀಟಗಳಿಗೆ ಈ ನೈಸರ್ಗಿಕ ಶತ್ರುಗಳು ಇವೆಯೇ? ನೈಸರ್ಗಿಕವಾಗಿ ಹೇಗೆ ಇದನ್ನು ನಿಯಂತ್ರಣ ಮಾಡಬಹುದು?
ಹೌದು, ನಾನು ಹೇಳಿದಾಗೆ ಗೇರುವಲ್ಲಿ ಚಾಸೊಳ್ಳೆ ಮತ್ತು ಕಾಂಟಕೊರಕ ಹುಳ ಇವೆರಡು ತುಂಬ ಇಂಪಾರ್ಟೆಂಟ್ ಹಾನಿ ಮಾಡುವ ಕೀಟಗಳು. ಅದು ಅಲ್ಲದ್ರೆ ಅನೇಕ ಕೀಟಗಳು ಇದೆ. ಇತರ ಅನೇಕ ಹಾನಿಕಾರಕ ಕೀಟಗಳಿಗೂ ಸಹ ನೈಸರ್ಗಿಕ ಶತ್ರುಗಳು ಇದ್ದಾವೆ. ಉದಾಹರಣೆಗೆ ಶೂಟಿಪ್ ಕ್ಯಾಟರ್ಪಿಲ್ಲರ್ ಅಂದರೆ ಈ ಹೊಸ ಚಿಗುರಿನಲ್ಲಿ ಹಾನಿ ಮಾಡುವಂಥ ಸಣ್ಣ ಕೀಟ ಇದು. ಇದು ಡ್ಯಾಮೇಜ್ ಆದ ಸ್ಪಾಟಲ್ಲಿ ನೋಡುವಾಗ ಗಮ್ ಟೈಪ್ ಅಂದರೆ ಗಮ್ಮಿ ಸಬ್ಸ್ಟೆನ್ಸು ಹೊರಗೆ ಬರ್ತಿರುತ್ತೆ. ಇವುಗಳನ್ನು ಪ್ಯಾರಾಸೈಟೈಸ್ ಮಾಡುವಂಥ ಕೀಟಗಳು ಬ್ರಕಾನಿಡ್ ವ್ಯಾಸ್ಪ್, ಎಲಾಸ್ಪಿಡ್ ವ್ಯಾಸ್ಪ್ಗಳು ಮತ್ತು ಇಕ್ಯುನಿಮಾನಿಡ್ಸ್. ಇವು ಎಲ್ಲ ಕೂಡ ಈ ಶೂಟಿಪ್ ಕ್ಯಾಟರ್ಪಿಲ್ಲರ್ ಮೊಟ್ಟೆಗಳ ಮೇಲೇ ಪ್ಯಾರಾಸಿಟಿಸಮ್ ಮಾಡಿ ಮರಿಗಳು ಹೊರಗೆ ಬರದಾಗೆ ಮಾಡುತ್ತವೆ. ಇನ್ನೊಂದು ಮೀಲಿ ಬಗ್ಸ್ ಅಂತ ಹೇಳ್ತಾರೆ, ಅಂದರೆ ಹಿಟ್ಟು ತಿಗಣೆ. ಈ ಕೀಟಗಳು ಕೂಡ ಗೇರುವಲ್ಲಿ ಬರುತ್ತೆ, ಆದರೆ ಜಾಸ್ತಿ ಇಲ್ಲ. ಈ ಕೀಟಗಳು ಬರುವಾಗ ಅದರಲ್ಲಿ ಪ್ಯಾರಾಸಿಟಿಸಮ್ ಮಾಡುವಂಥದ್ದು ಅನಗ್ರೈ ಸ್ಪೀಸೀಸ್ ಅನ್ನ ಪ್ಯಾರಾಸೈಟಾಯ್ಡ್ಸ್. ಇನ್ನೊಂದು ಕ್ರಿಪ್ಟೋಲಿಮಸ್ ಮಾಂಟಸೋರಿ ಅಂತ ಹೇಳುವಂಥದ್ದು ಲೇಡಿ ಬರ್ಡ್ ಬೀಟಲ್ಸ್, ಅಂದರೆ ಲೇಡಿ ಬಗ್ಸ್ ಅಂತ ಕಾಮನ್ ಆಗಿ ಹೇಳುವಂಥದ್ದು. ಇವು ಸಹ ಮುಖ್ಯ ಪ್ರಿಡೇಟರ್ ಆಗಿ ಬರುತ್ತೆ. ಮತ್ತು ಕಾಜುವಿನ ಎಲೆ ಮೇಲೆ ಬೊಕ್ಕೆಯನ್ನು ಮಾಡುವಂಥ ಕೀಟಗಳು ಇದ್ದಾವೆ, ಅವನ್ನ ಲೀಫ್ ಮೈನಸ್ ಅಂತ ಹೇಳ್ತವೆ. ಈ ಕೀಟದ ಹುಳುಗಳ ಮೇಲೆ ಹಲವು ಪರಾವಲಂಬಿ ಕೀಟಗಳು ರೆಕಾರ್ಡ್ ಮಾಡಿದ್ದಾವೆ.
ಅವಿಂದ ಐವತ್ತು ಶೇಕಡ ತನಕ ಈ ಪಾಪ್ಯುಲೇಷನ್ ಅಂದರೆ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಇವುಗಳಲ್ಲಿ ಹೇಳಬೇಕಂದ್ರೆ ಚೆಲೋನ ಸ್ಪೀಸೀಸು, ಕ್ರೈಸೋಕ್ಯಾರಿ ಸ್ಪೀಸೀಸು, ಅಪ್ರಸ್ಟೋಸೆರಸ್ ಸ್ಪೀಸೀಸ್ ಇವು ಎಲ್ಲ ಕೂಡ ಮುಖ್ಯವಾಗಿರುತ್ತವೆ. ಗೇರು ಕೃಷಿಯಲ್ಲಿ ವಿವಿಧ ಜಾತಿಗಳ ಥ್ರಿಪ್ಸ್ ಕೀಟಗಳು ಅಂದರೆ ಹೇನು ಹೇನುಗಳು ಸಹ ಬರುತ್ತೆ. ಇವು ಎಲೆ, ಹೂವು, ಬೀಜ ಡ್ಯಾಮೇಜ್ ಮಾಡುತ್ತವೆ. ಗೇರು ತೋಟದಲ್ಲಿ ಈ ಹೇನುಗಳನ್ನು ತಿನ್ನುವಂಥ ಕೀಟಗಳು ನ್ಯಾಚುರಲ್ ಆಗಿ ಇರ್ತವೆ. ಲೈಕ್ ಸಿರ್ಫಿಡ್ಸ್ ಅಂತ ಹೇಳ್ತವೆ. ಸಿರ್ಫಿಡ್ಸಲ್ಲಿ ಪ್ಯಾರಾಗ ಸ್ಪೀಸೀಸು ಈ ರೀಜನಲ್ಲಿ ತುಂಬ ಕಾಮನ್ ಆಗಿ ಬರುತ್ತೆ ಪುತ್ತೂರು ಕಡೆ. ಮತ್ತು ಕಾಕ್ಸಿನೆಲಿಡ್ ಬೀಟಲ್ಸು, ಲೇಸ್ವಿಂಗ್ ಬಗ್ಸ್ ಇವು ಎಲ್ಲ ಕೀಟವನ್ನು ಈ ಹೇನು ಕೀಟಗಳನ್ನು ತಿಂದು ಅದರ ಪ್ರಮಾಣವನ್ನು ಜಾಸ್ತಿ ಆಗದೆ ನೋಡಿಕೊಳ್ತವೆ. ಇನ್ನೊಂದು ಕೀಟ ಹಣ್ಣು ಮತ್ತು ಬೀಜದಲ್ಲಿ ಬರುವ ಕೀಟ. ಹಾಳಾದ ಹಣ್ಣು ಮತ್ತು ಬೀಜಗಳನ್ನು ತೆಗೆದು ನಾಶ ಮಾಡುವುದರಿಂದ ಈ ಕೀಟವನ್ನು ನಾವು ಕಡಿಮೆ ಮಾಡಬಹುದು. ಈ ಕೀಟವನ್ನು ಮರಿಗಳ ಮೇಲೆ ಕೂಡ ಪ್ಯಾರಾಸೈಟಾಯ್ಡ್ಸು ರೆಕಾರ್ಡ್ ಮಾಡಿದ್ದೀವಿ. ಅದರಲ್ಲಿ ಬ್ರೆಕಾನಿಡ್ ಒಂದು ಇಂಪಾರ್ಟೆಂಟ್ ಅಂದರೆ ತುಂಬ ಮುಖ್ಯವಾದ ಒಂದು ಪ್ಯಾರಾಸೈಟಾಯ್ಡ್, ಪರಾವಲಂಬಿ ಕೀಟ. ಮತ್ತು ನೊಣ ಕೂಡ ಬರುತ್ತೆ. ಹಾಗೆ ಎಲೆ ಮತ್ತು ಹೂವಿನಲ್ಲಿ ಬರುವ ವೆಬ್ಬರ್ ಈ ಕೀಟದ ಮೇಲೆ ಕೂಡ ಬ್ರೆಕಾನಿಡ್ಸ್ ಬರುತ್ತೆ, ಎಲಾಸ್ಮಿಡ್ಸ್ಗಳು ಮತ್ತು ಟ್ಯಾಕನಿಡ್ ಕೀಟಗಳನ್ನು ರೆಕಾರ್ಡ್ ಮಾಡಿದ್ದೀವಿ. ಐವತ್ತು ಶೇಕಡ ತನಕ ಅವು ಪ್ಯಾರಾಸಿಟಿಸಮ್ ಮಾಡಿ ಅದನ್ನು ಪಾಪ್ಯುಲೇಷನ್ ಜಾಸ್ತಿ ಆಗಂತೆ ಕಂಟ್ರೋಲ್ ಮಾಡುತ್ತಿದ್ದೇವೆ.
ಸರಿ ಮೇಡಮ್, ಈಗ ಇದುವರೆಗೆ ನೈಸರ್ಗಿಕ ಶತ್ರುಗಳು ಯಾವ ರೀತಿ ಕೀಟಬಾಧೆಯಲ್ಲಿ ಉಪಯೋಗವಾಗುತ್ತವೆ ಎಂದು ತಿಳಿಸಿದ್ದೀರಿ. ಕೊನೆಯದಾಗಿ ನಮ್ಮ ಕೃಷಿಕರಿಗೆ ಏನನ್ನು ಹೇಳಲು ಇಚ್ಛೆ ಪಡ್ತೀರಿ? ಅಂದರೆ ನಮ್ಮ ಕೃಷಿಕರಿಗೆ ನಿಮ್ಮ ಸಲಹೆಗಳು ಏನು?
ಓಕೆ ಮೇಡಮ್, ಸಾಮಾನ್ಯವಾಗಿ ಯಾವುದೇ ಕೃಷಿ ಬೆಳೆಗಳಲ್ಲಿ ಬರುವ ಹಾನಿಕಾರಕ ಕೀಟಗಳನ್ನು ಸಂಪೂರ್ಣವಾಗಿ ಬರೀ ನೈಸರ್ಗಿಕ ಕೀಟಗಳಿಂದಲೇ ನಾವು ನಿಯಂತ್ರಣ ಮಾಡಿಸುವುದು ತುಂಬ ಕಷ್ಟ. ಅದರಲ್ಲೂ ಗೇರು ಬೆಳೆಯಲ್ಲಿ ವಿವಿಧ ನೈಸರ್ಗಿಕ ಕೀಟಗಳು ಇದ್ದರೂ ಕೂಡ ಪೂರ್ಣ ನಿಯಂತ್ರಣ ಸಾಧ್ಯವಾಗುವುದಿಲ್ಲ. ಎಸ್ಪೆಷಲಿ ಈಗ ಟಿ ಎಂ ಬಿ ಚಾಸೊಳ್ಳೆ ಇದ್ದರೆ ಡ್ಯಾಮೇಜನ್ನು ನೋಡಿಕೊಂಡು ಸಮಯಕ್ಕೆ ಕೆಮಿಕಲ್ ಸ್ಪ್ರೇ ಅಂದರೆ ಇನ್ಸೆಕ್ಟಿಸೈಡ್ ಸ್ಪ್ರೇಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಕೀಟಗಳ ನಿಯಮಿತ ಗಮನ ಹಾಗೂ ಸರ್ವೆ ಮಾಡಬೇಕಾಗತ್ತೆ. ಅಂದರೆ ಬೆಳವಣಿಗೆ ಸಮಯದಲ್ಲಿ ಹೊಸ ಚಿಗುರು, ಹೂವು ಮತ್ತು ಕಾಯಿ ಹಿಡಿಯುವ ಸಮಯದಲ್ಲಿ ಕೀಟಗಳ ಪ್ರಮಾಣವನ್ನು ನಾವು ನೋಡಬೇಕು ಹಾಗೂ ಅದನ್ನು ಸರ್ವೆ ಮಾಡುವುದು ಅತ್ಯಂತ ಮುಖ್ಯವಾಗಿರುತ್ತೆ. ನೈಸರ್ಗಿಕ ಶತ್ರುಗಳ ರಕ್ಷಣೆ ಮಾಡಬೇಕಾಗತ್ತೆ. ಕೆಂಪು ಇರುವೆಗಳ ಹೇಳಿದನಲ್ವಾ, ಕೆಂಪು ರೆಡ್ ಆ್ಯಂಟ್ಸು ಮತ್ತು ಜೇಡೆಗಳು, ಲೇಸ್ವಿಂಗ್ ಬಗ್ಸು, ಲೇಡಿ ಬಗ್ಸು, ಪ್ಯಾರಾಸೈಟಾಯ್ಡ್ಸು ಈ ಥರ ಇವುಗಳನ್ನು ನಾವು ರಕ್ಷಿಸಬೇಕಾಗತ್ತೆ. ಇವುಗಳು ಸಾವಯವ ಕೀಟನಾಶಕದ ಹಾಗೆ ಕೆಲಸ ಮಾಡುತ್ತವೆ. ಅಗತ್ಯವಿದ್ದದಲ್ಲಿ ಮಾತ್ರ ನಾವು ಕೀಟನಾಶಕವನ್ನು ಪ್ರಯೋಗ ಮಾಡಬೇಕಾಗತ್ತೆ. ಈಗ ಕೀಟಗಳನ್ನ ಪ್ರಮಾಣ ಕಡಿಮೆ ಇದ್ದ ಸಮಯದಲ್ಲಿ ನಾವು ಬೇವಿನ ಎಣ್ಣೆ ಮೂರು ಎಮ್ ಎಲ್ ಪರ್ ಲೀಟರು, ಅಲ್ಲದ್ರೆ ಬೇವು ಬೀಜದಿಂದ ತೆಗೆದಿರುವ ರಸ ಎನ್ ಎಸ್ ಕೆ ಇ ಅಂತ ಹೇಳ್ತೇವೆ, ಅದನ್ನು ಫೈವ್ ಪರ್ಸೆಂಟು ಇವನ್ನು ನಾವು ಸ್ಪ್ರೇ ಮಾಡಬಹುದು. ಸೊ ಪಾಪ್ಯುಲೇಷನ್ ಕಡಿಮೆ ಇದ್ದಾಗ ನಾವು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಬೇಕಂತ ಅವಶ್ಯಕತೆ ಇರೋದಿಲ್ಲ. ಈಗ ನ್ಯಾಚುರಲಿ ಸಿಗುವಂಥ ಬೇವಿನ ಎಣ್ಣೆಯೋ ಅಲ್ಲದರ ಎಲೆಯ ಬೀಜದಿಂದ ಬರುವ ಸಾರನ್ನು ಕೂಡ ಉಪಯೋಗ ಮಾಡಬಹುದು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಸು ಮತ್ತು ತೋಟಗಾರಿಕಾ ವಿಭಾಗಗಳಿಗೆ ಮತ್ತು ಅನುಸಂಧಾನ ಕೇಂದ್ರಗಳಿಗೆ ಅಂದರೆ ಕೃಷಿಕರು ಅಲ್ಲಿಂದ ಸಹಕಾರನ ಪಡೀರಬೇಕು. ಅಲ್ಲಿಂದ ಟೆಕ್ನಾಲಜೀಸ್ ಏನಾದರೂ ರೀಸೆಂಟಾಗಿ ಬಂದರೆ ಅದರ ಬಗ್ಗೆ ಮಾಹಿತಿ ಪಡೆಯೋದು ಒಳ್ಳೆಯದು.
ಮೇಡಮ್, ಇದುವರೆಗೆ ನೀವು ಗೇರು ಕೃಷಿಯಲ್ಲಿ ಕೀಟಬಾಧೆಗಳ ತಡೆಗಟ್ಟುವಿಕೆಯಲ್ಲಿ ನೈಸರ್ಗಿಕ ಶತ್ರುಗಳ ಮಹತ್ವ ಎಂಬುದರ ಬಗ್ಗೆ ವಿವರವಾಗಿ ತಿಳಿಸಿದಿರಿ. ನಮ್ಮ ಗೇರು ಕೃಷಿಕರಿಗೆ ಈ ಮಾಹಿತಿಗಳು ಬಹಳ ಉಪಕಾರವಾಗುತ್ತೆ. ನಮ್ಮ ಜೊತೆ ಇದುವರೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಇದುವರೆಗೆ ಗೇರು ಸಂಶೋಧನಾ ನಿರ್ದೇಶನಾಲಯ ಪುತ್ತೂರು ಇದರ ಕೀಟಶಾಸ್ತ್ರ ವಿಭಾಗದ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ವನಿತಾ ಕೆ ಇವರೊಂದಿಗೆ ಗೇರು ಕೃಷಿಯಲ್ಲಿ ನೈಸರ್ಗಿಕ ಶತ್ರುಗಳ ಮಹತ್ವ ಈ ವಿಚಾರವಾಗಿ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ರಜನಿ ಭಟ್. ಈ ಕಾರ್ಯಕ್ರಮದ ನಿರ್ದೇಶನ ಪಿ ವಿ ಪ್ರಶಾಂತ್ ಕುಮಾರ್.